ಅಕ್ಷರದ ತಾಯಿಯಾಗಿರುವಂಥ ದೃಶ್ಯಕಲೆ ಇವತ್ತು ತನ್ನ ಸ್ಥಾನವನ್ನು, ತನ್ನ ತಾತ್ವಿಕತೆಯನ್ನು, ತನ್ನ ಸಾತ್ವಿಕ ನೆಲೆಯನ್ನು, ತನ್ನ ಜವಾಬ್ದಾರಿಯನ್ನು ಕಂಡುಕೊಳ್ಳೋಕ್ಕಾಗದೇ ಇರುವಂಥ ಸ್ಥಿತಿಯಲ್ಲಿ ಬಂದು ತಲುಪಿದೆ. ಇವತ್ತಿಗೂ ಕೂಡ ನಮ್ಮಲ್ಲಿರುವ ಸಾಮಾನ್ಯರಿಂದ ಹಿಡಿದು ಸಾಹಿತ್ಯದ ವಿದ್ವಾಂಸರಿರ್ಬೋದು, ಸಂಗೀತದ ವಿದ್ವಾಂಸರಿರ್ಬೋದು ಮತ್ತು ಯಾವುದೇ ಕ್ಷೇತ್ರದ ವಿದ್ವಾಂಸರಿರ್ಬೋದು, ದೃಶ್ಯಕಲೆಯನ್ನು ಅರ್ಥ ಮಾಡಿಕೊಳ್ಳುವಲ್ಲಿ ಅವರು ನಿರ್ಲಕ್ಷ್ಯ ತೋರಿದ್ದಾರೆ. ಒಂದು, ನಾವು ಕೂಡ ದೃಶ್ಯಕಲೆಯ ಪರಂಪರೆಯವರಾಗಿ ಅದರ ವಕ್ತಾರರಾಗಿ ಅವರಿಗೆ ತಲುಪಿಸಬೇಕಾದಂಥ ಜವಾಬ್ದಾರಿಯನ್ನು ನಾವು ವಂಚಿತರಾಗಿದ್ದೇವೆ. ಅದು ಯಾಕೆ ಇಲ್ಲಿ ಹಾಗಾಗಿದೆ ಅಂತ ಗೊತ್ತಿಲ್ಲ. ಹೆಚ್ಚಿನ ಅಂಶ ನನಗೆ ತಿಳಿದ ಅನುಭವದಲ್ಲಿ ಹೇಳೋದಾದರೆ, ಇಡೀ ಸಾಹಿತ್ಯ ಬೆಳೆದ ರೀತಿ ನೋಡಿದ್ರೆ ನಾವು ಅದರ ಜೊತೆಗೆ ಅನುಸಂಧಾನವನ್ನು, ನನಗಿರೋ ವಿಷಯ ಕೂಡ ಸಾಹಿತ್ಯ ಮತ್ತು ಕಲೆಗಳ ಅನುಸಂಧಾನ ಅಂತ ಒಂದು ಮಾತು ಹೇಳಿದ್ದಾರೆ. ನಾನು ಸಾಹಿತ್ಯದ ವಿದ್ಯಾರ್ಥಿಯೂ ಆಗಿರೋದ್ರಿಂದ, ಸಾಹಿತ್ಯದ ಆಸಕ್ತನೂ ಆಗಿರೋದ್ರಿಂದ ಮತ್ತು ಒಳ್ಳೆಯ ಓದುಗ ಅನ್ನಿಸ್ಕೊಂಡಿರೋದ್ರಿಂದ ಈ ನಾಲ್ಕು ಮಾತುಗಳನ್ನು ನಿಮ್ಮೊಂದಿಗೆ ಹಂಚ್ಕೋಬೋದು. ಬಹಳ ಮುಖ್ಯವಾಗಿ ಸಾಹಿತ್ಯ ಬೆಳವಣಿಗೆಯನ್ನು ನಾವು ಗಮನಿಸುವಾಗ ತಳುಕಿನ ವೆಂಕಣ್ಣಯ್ಯ ಅವರಿಂದ, ಪಂಪನ ಕಾಲದಿಂದ ತಳುಕಿನ ವೆಂಕಣ್ಣಯ್ಯ ಅವರಿಂದ, Kuvempu ಅವರಿಂದ ಲಂಕೇಶವರೆಗೂ ಸಾಹಿತ್ಯ ತನ್ನ ಸಾಮಾಜಿಕ ಜವಾಬ್ದಾರಿ, ತಮ್ಮ ಸಾಹಿತ್ಯದ ಜವಾಬ್ದಾರಿ ಮತ್ತು ಸಮಾಜದ ಎಲ್ಲ ಮುಂದಿನ ತಲೆಮಾರಿನ ಬೆಳೆಸುವಲ್ಲಿ ಅದರ ಜವಾಬ್ದಾರಿಯನ್ನು ತುಂಬ ಯಶಸ್ವಿಯಾಗಿ ನಿರ್ವಹಿಸಿಕೊಡ್ತಾ ಬಂದಿದೆ. ನಮ್ಮ ದೃಶ್ಯಕಲೆಯ ದೊಡ್ಡ ಒಂದು ದುರಂತ ಏನಾಯಿತು ಅಂದರೆ, ಇಡೀ ಕರ್ನಾಟಕದಲ್ಲಿ ಸುಮಾರು 70 ಕಲಾಶಾಲೆಗಳಿವೆ. 70 ಕಲಾಶಾಲೆಗಳು ನಡೆಸ್ತಾ ಇರೋದು ಒಂದು ಕುಟುಂಬಗಳು. 70 ಕುಟುಂಬಗಳು ನಡೆಸ್ತಾ ಇವೆ. ಆ 70 ಕುಟುಂಬಗಳು ಕೂಡ ಕಲಾಶಾಲೆಯನ್ನು ಆಯಾ ಊರಿನ ರೈತಾಪಿ ಮಕ್ಕಳು ಮತ್ತು ಬಡ ಮಕ್ಕಳು ಮತ್ತು ಕಡಿಮೆ ಮಾರ್ಕ್ ತೊಗೊಂಡಿರುವಂಥ ಮಕ್ಕಳನ್ನು ಗುರಿಯಾಗಿಟ್ಟುಕೊಂಡು ನಡೆಸ್ತಿರುವಂಥ ಕಲಾಶಾಲೆಗಳು. ಅದರಲ್ಲೂ ಹೆಚ್ಚಿನವರು 35 ಮಾರ್ಕಿನ ವಿದ್ಯಾರ್ಥಿಗಳು, 40 ಮಾರ್ಕಿನ ವಿದ್ಯಾರ್ಥಿಗಳನ್ನು ಎಲ್ಲಿ ಕಾಲೇಜಿಗೆ ಅವರು ಸೀಟ್ ಸಿಗಲ್ವೋ ಅವರನ್ನು ಗುರಿಯಾಗಿಟ್ಕೊಂಡು ಇಲ್ಲಿ ಮಾಡಿರುವಂಥ ಕಲಾಶಾಲೆಗಳು. ಇಂಥ ಕಲಾಶಾಲೆಗಳು ತಮ್ಮ ಕುಟುಂಬದ ಒಬ್ಬ ವ್ಯಕ್ತಿಯನ್ನು ಸರ್ಟಿಫಿಕೇಟ್ ಕೊಟ್ಟು ಆ ವ್ಯಕ್ತಿಯನ್ನು ಪ್ರಿನ್ಸಿಪಾಲ್ ಆಗಿ ಮಾಡಿ, ಅವನಿಗೆ ಒಳ್ಳೆಯ ಸಂಬಳ ಬರುವ ಹಾಗೆ ಮಾಡಿ, ಅಲ್ಲಿ ಆ ಸಂಸ್ಥೆ ಚೆನ್ನಾಗಿ ನಡೆಸುವ ಹಾಗೆ ಸರ್ಕಾರದಿಂದ ಎಲ್ಲ ಸವಲತ್ತುಗಳನ್ನು ತಗೊಂಡು ಸಂಸ್ಥೆಯನ್ನು ನಡೆಸಿಕೊಂಡು ರೈತಾಪಿ ಮಕ್ಕಳ, ಬಡ ಮಕ್ಕಳ ಫೀಸಿನಿಂದ ಅವರ ಅನ್ನದ ದಾರಿಯನ್ನು ಕಂಡುಕೊಂಡಿದ್ದಾರೆ. ಆದರೆ ಸಾಹಿತ್ಯ ಏನು ಮಾಡಿದೆ ಅಂದರೆ, ನೀವು ಗಮನಿಸ್ಬೋದು, Kuvempu ಅವರ ಕಾಲದಿಂದ ವಿಶ್ವವಿದ್ಯಾಲಯದಲ್ಲಿ ಸಾಹಿತ್ಯದ ಕೇಂದ್ರಗಳನ್ನು ಸ್ಥಾಪಿಸಿದ್ದು. ಸಾಹಿತ್ಯದ ಅಧ್ಯಯನ ಕೇಂದ್ರಗಳನ್ನು ಸ್ಥಾಪಿಸಿ ಆ ಕೇಂದ್ರಗಳನ್ನು, ಅಂದರೆ ಆ ಡಿಪಾರ್ಟ್ಮೆಂಟ್ಗಳು ಹೇಗೆ ಬೆಳೀತು ಅಂತಂದರೆ, ಕಾಲ ಕಾಲಕ್ಕೆ ಒಂದು ಕೇವಲ ಸಾಹಿತ್ಯದ ವಿದ್ಯಾರ್ಥಿಯಾಗಿರುವಂಥ, ಭಾಷಾ ವಿದ್ಯಾರ್ಥಿಯಾಗಿರುವಂಥ, ಸಮಾಜ ವಿದ್ಯಾರ್ಥಿಯಾಗಿರುವಂಥ ಯಾವುದೇ ವಿದ್ಯಾರ್ಥಿಗಳನ್ನು ಕೂಡ ಈ ಸಮಾಜದ ಒಬ್ಬ ಜವಾಬ್ದಾರಿಯುತ ಸಾಹಿತಿಯಾಗಿ ಮತ್ತು ಅಕ್ಷರಜ್ಞಾನಿಯಾಗಿ ಬೆಳೆಸೋದಕ್ಕೆ ಇದು ತುಂಬ ಯಶಸ್ವಿಯಾಗಿ ಕೆಲಸ ಮಾಡಿದೆ. ಪರಂಪರೆಯನ್ನು ಬೆಳೆಸುವಲ್ಲಿ ಸಾಹಿತ್ಯ ಬಹಳ ದೊಡ್ಡ ಜವಾಬ್ದಾರಿಯಿಂದ ಈ ಸಮಾಜವನ್ನು ನಿರ್ವಹಿಸಿದೆ. ಹಾಗಾಗಿ ಇವತ್ತು ಹೆಚ್ಚಿನ ರಾಜಕಾರಣಿಗಳು, ರಾಜಕೀಯವು ಕೂಡ ಸಾಹಿತ್ಯವನ್ನು ಅವಲಂಬಿಸಿದೆ. ಸಾಹಿತಿಗಳು ಕೂಡ ಅಷ್ಟೇ ಪ್ರಭಾವಿಯಾಗಿ ಕೆಲಸ ಮಾಡಿದ್ದಾರೆ. ಆದರೆ ದೃಶ್ಯಕಲೆಯಲ್ಲಿ ದೊಡ್ಡ ದುರಂತ ಏನಾಯಿತು ಅಂದರೆ, ನಾವು ಕೇವಲ ಕುಶಲಕರ್ಮಿಗಳಾಗಿ ಚಿತ್ರವನ್ನು ರಚಿಸಿ ಯಾರಿಗೋ ಯಾಕೋ ಯಾವುದೇ ಕಾರಣಕ್ಕಾಗೂ ತೋರಿಸುವಂಥ ಒಂದು ದುಸ್ಥಿತಿಗೆ ಬಂದು ತಲುಪಿದ್ದೇವೆ. ಕೇವಲ ಕುಶಲಕರ್ಮಿಗಳು. ಕಲಾಕೃತಿಯ ನಿಜವಾದ ನೆಲೆ ಯಾವುದು, ಅದರ ಜವಾಬ್ದಾರಿ ಏನು, ಅದರ ತಾತ್ವಿಕ ನೆಲೆ ಏನು ಅನ್ನೋದನ್ನು ಇವತ್ತಿನವರೆಗೂ ನಾವು ನಮ್ಮ ಕಲಾ ವಿದ್ಯಾರ್ಥಿಗಳಿಗೆ ಸ್ಪಷ್ಟವಾಗಿ ನಾವು ಹೇಳಿಲ್ಲ. ಯಾರೋ ಒಬ್ಬಿಬ್ಬರು ನಮ್ಮ ಸಮಾಜದಲ್ಲಿ ಗಂಭೀರವಾಗಿ ತೊಡಗಿಸ್ಕೊಂಡಿರೋದ್ರಿಂದ ಸಾಹಿತ್ಯದ ಒಂದಷ್ಟು ಪ್ರಯಾಣವನ್ನು ಮುಂದಕ್ಕೆ ಹೋಗಿದ್ದೇವೆ. ಆ ಪ್ರಯಾಣದಲ್ಲಿ ಹೆಚ್ಚು ಸುದೀರ್ಘವಾಗಿ ಪ್ರಯಾಣ ಮಾಡಿದವರು ಸಾಹಿತಿಗಳು. ಆ ಸಾಹಿತಿಗಳ ಹೊರೆಯ ಚೀಲವನ್ನು ಜೊತೆಗೆ ಅವರ ಸಹಚಾರಿಯಾಗಿ ನಡೆಯೋಕ್ಕೆ ಮಾತ್ರ ನಾವು ಬಳಸ್ಕೊಂಡಿವಿ ಹೊರತು ಸಾಹಿತಿಯ ಆಲೋಚನಾ ಕ್ರಮವನ್ನು, ಸಾಹಿತ್ಯದ ಪರಿಭಾಷೆಯನ್ನು, ಸಾಹಿತ್ಯದ ಕಟ್ಟುವಿಕೆಯನ್ನು ನಾವು ಬಳಸ್ಕೊಳ್ಳಿಲ್ಲ. ದೃಶ್ಯಕಲೆ ಸೋತಿದ್ದು ಇಲ್ಲಿ. ದೃಶ್ಯಕಲೆ ಅಕ್ಷರ ತಾಯಿ ಅಂತ ನಾವು ಸುಲಭವಾಗಿ ವೇದಿಕೆ ಮೇಲೆ ಒಂದು ಘೋಷಣೆಯಾಗಿ ಹೇಳೋಕ್ಕೆ ಮಾತ್ರ ಬಳಸ್ಕೊಳ್ಳೋ ಸ್ಥಿತಿ ಬಂದಿದ್ದೇವೆ. ಆದರೆ ದೃಶ್ಯಕಲೆ ಇರುವಂಥ ದೊಡ್ಡ ಸಾಧ್ಯತೆ ನೋಟ. ಇಡೀ ಪ್ರಪಂಚವನ್ನು, ವ್ಯಕ್ತಿಯನ್ನು ತನ್ನನ್ನು ತಾನು ನೋಡ್ಕೊಳ್ಳೋಕ್ಕೆ ಸಾಧ್ಯವಾಗುವಂಥ ದೊಡ್ಡ ಅದ್ಭುತವಾದಂಥ ಒಂದು ಅನನ್ಯವಾದಂಥ ಒಂದು ಮಾಧ್ಯಮ ಇದು. ಇಂಥ ಮಾಧ್ಯಮವನ್ನು ನಾವು ಸಂಪೂರ್ಣ ನಿರ್ಲಕ್ಷ್ಯ ಮಾಡಿರುವಂಥ ಈ ಸ್ಥಿತಿಯಲ್ಲಿ ನಾವು ಇವತ್ತು ಅನುಸಂಧಾನದ ಬಗ್ಗೆ ಮಾತನಾಡ್ತಿದ್ದೇವೆ. ತುಂಬ ಒಳ್ಳೆಯ ಉದಾಹರಣೆ ಕೊಡೋದಾದರೆ, ಇವತ್ತಿನ ಈ ಗೋಷ್ಠಿ ಮೂರು ಜನ ಕಲಾವಿದರು ಇದ್ದೇವೆ, ಜೊತೆಗೆ ಒಬ್ಬರು ಪ್ರಕಾಶಕರಿದ್ದಾರೆ. ಪ್ರಕಾಶಕರು ಪುಸ್ತಕವನ್ನು ಪ್ರಕಟಿಸೋದಕ್ಕೆ ಬಂದಿದ್ದಾರೆ, ನಾವು ಎಲ್ಲರೂ ಚಿತ್ರ ಬರೆದಿರೋದಕ್ಕೆ ಬಂದಿದ್ದೇವೆ. ಈ ಗೋಷ್ಠಿ ನಡೆಯೋದಕ್ಕೆ ಮುಖ್ಯ ಕಾರಣ, ಬಹುಶಃ ಶಿವಾರೆಡ್ಡಿಯವರು ಇದನ್ನು ಆಯೋಜಿಸೋದಕ್ಕೆ ಮುಖ್ಯ ಕಾರಣ ನನ್ನ ತಿಳುವಳಿಕೆ ಏನು ಅಂತಂದರೆ, ತೇಜಸ್ವಿಯವರು ಒಂದಷ್ಟು ಸಮಯ ಚಿತ್ರಗಳನ್ನು ಪ್ರಯೋಗ ಮಾಡಿದರು. ಕಂಪ್ಯೂಟ್ರ್ ಬಂದಾಗ ಅವರು ಪೆನ್ನಲ್ಲಿ ಚಿತ್ರ ಮಾಡಿಲ್ಲ, ಲಂಕೇಶ್ ಅವರು ಮಾಡಿದರು ಅದನ್ನು. ಲಂಕೇಶ್ ಅವರು ತೇಜಸ್ವಿ ಮಾಡಿದ ಮೇಲೆ ನನ್ನ ಮುಂದೆ ತೋರಿಸಿದರು, ನಾನು ಒಂದಷ್ಟು ಚಿತ್ರ ಬರಿತೀನಿ ಅಂತ ಹೇಳಿ ಅದಕ್ಕೆ ಸಹಿ ಹಾಕಲಿಲ್ಲ, ನಾನು ಅದಕ್ಕೆ ವಿಟ್ನೆಸ್. ಅಂದರೆ ಒಂದು ಕುತೂಹಲವನ್ನು ಎಲ್ರಿಗೂ ಕೇಳಿಸುವಂಥ ಒಂದು ಪ್ರಯತ್ನವನ್ನು ಸಾಹಿತ್ಯ ವಲಯದಲ್ಲಿ ತೇಜಸ್ವಿ ಮಾಡಿದರು. ತೇಜಸ್ವಿ ಅವರು ಕಂಪ್ಯೂಟರ್ ಬಂದ ಕಾರಣಕ್ಕಾಗಿ, ಗ್ರಾಫಿಕ್ನ ಮಾಧ್ಯಮದ ಮೂಲಕ ಒಂದಷ್ಟು ಗೆರೆಗಳನ್ನು ಹಾಕಿದ್ದ ಕಾರಣಕ್ಕಾಗಿ ತೇಜಸ್ವಿಯವರಿಗೆ ಕೃಷಿಯ ಹಾಗೆ, ಅವರು ಪ್ರಾಣಿ ಪಕ್ಷಿಗಳ ಹಾಗೆ ಅವ್ರಿಗೂ ಆಸಕ್ತಿ ಇದೆ ಅನ್ನೋ ಕಾರಣಕ್ಕಾಗಿ, ದೃಶ್ಯಕಲೆಯೂ ಆಸಕ್ತಿ ಇದೆ ಅನ್ನೋ ಕಾರಣಕ್ಕಾಗಿ ದೃಶ್ಯಕಲೆಯ ಬಗ್ಗೆ ಮತ್ತು ತೇಜಸ್ವಿಯವರ ಸಂಬಂಧದ ಬಗ್ಗೆ, ಅವರ ಅನುಸಂಧಾನದ ಬಗ್ಗೆ ಮಾತನಾಡೋಕ್ಕೆ ನಾವು ವೇದಿಕೆ ಬಂದಿದ್ದೇವೆ. ಆದರೆ ಯಾವತ್ತೂ ಕೂಡ ದೃಶ್ಯಕಲೆಯ ಅನುಸಂಧಾನ ಕೇವಲ ಈ ಕಾಲದ ಈ ದುಸ್ಥಿತಿ ಬಗ್ಗೆ ನಾವು ಮಾತಾಡುವಾಗ ನನಗೆ ಮತ್ತೆ ಮತ್ತೆ ನೆನಪಾಗೋದು ನಮ್ಮ ಸಾವಿರಾರು ವರ್ಷಗಳ ಹಿಂದೆ ಇರುವಂಥ, ಇವತ್ತಿಗೂ ದೃಢವಾಗಿ ತುಂಬ ಅದ್ಭುತವಾದಂಥ, ಪ್ರಪಂಚದ ಅದ್ಭುತವಾದಂಥ ಒಂದು ನವ್ಯ ಕಲೆಯಾಗಿ ನಿಂತಿರುವಂಥ ಒಂದು ಬಾಹುಬಲಿಯ ಶಿಲ್ಪ ಬಹುಶಃ ನಿಮಗೆಲ್ಲರಿಗೂ ಗೊತ್ತಿದೆ ಅಂತ ಅಂದ್ಕೊಂಡಿದ್ದೇನೆ. ಸಾಹಿತ್ಯದ ವಿದ್ಯಾರ್ಥಿಗಳು ಪಂಪನ ಸಾಹಿತ್ಯವನ್ನು ಓದಿದವರು, ಜೈನ ಸಾಹಿತ್ಯವನ್ನು ಓದಿದವರು ಎಲ್ಲರಿಗೂ ಕೂಡ ಬಾಹುಬಲಿಯ ಪರಿಚಯ ಇರುತ್ತೆ. ಬಾಹುಬಲಿಯ ಶಿಲ್ಪ ಯಾವುದರ ಆಧಾರದ ಮೇಲೆ ಆಗಿದೆ ಅಂದರೆ ಒಂದು ಸಾಹಿತ್ಯದ ಆಧಾರದ ಮೇಲೆ ಆಗಿದೆ, ಒಂದು ಕಾವ್ಯದ ಆಧಾರ. ಒಂದು ಕಾವ್ಯ ಏನು ಹೇಳುತ್ತೆ ಅಂದರೆ, ಅವನು ಭರತ ಮತ್ತು ಬಾಹುಬಲಿಯ ಯುದ್ಧ ಆದಮೇಲೆ ಅವನು ತಪಸ್ಸಿಗೆ ಹೋಗ್ತಾನೆ, ಎಲ್ಲವನ್ನು ಬಿಟ್ಟು ನಿರ್ವಾಣದಲ್ಲಿ ನಿಲ್ತಾನೆ ಅಂತೇಳಿ ಒಂದು ಮಾತಿದೆ. ಆ ಮಾತಿನ ಆಧಾರದ ಮೇಲೆ ಒಬ್ಬ ಶಿಲ್ಪಿ ಎಷ್ಟೋ ಸಾವಿರ, ಎಷ್ಟೋ ನೂರಾರು ವರ್ಷಗಳ ನಂತರ ಒಂದು ಶಿಲ್ಪವನ್ನು ಕಡಿತಾನೆ. ಅವನು ಸಾಹಿತ್ಯದಲ್ಲಿ ಇರುವ ಹಾಗೆ ಒಂದು ವೃತ್ತವನ್ನು ಮಾಡಿದರೆ ಅದರೊಳಗೆ ಇದೆ ಅಂತೇಳಿ ಒಂದು ಇನ್ನೊಬ್ಬರು ಸಾಹಿತಿಗಳು ವ್ಯಾಖ್ಯಾನ ಮಾಡಿದರೆ ನೀವು ಒಪ್ಕೋತಿದ್ರಿ. ಆದರೆ ನಮ್ಮ ಅರಿಷ್ಟನೇಮಿ ಅನ್ನುವಂಥ ಶಿಲ್ಪಿ 1250 ವರ್ಷಗಳ ಹಿಂದೆ ಮಾಡಿರುವಂಥ 57 ಅಡಿಯ ಒಂದು ಶಿಲ್ಪ ಇವತ್ತಿಗೂ ಕೂಡ ಜೀವಂತವಾಗಿ ನಿಂತಿದೆ. ಹೇಗಿದೆ ಅಂತಂದರೆ, ಸಾಹಿತ್ಯವನ್ನು ಮೀರುವಂಥ, ಸಾಹಿತ್ಯವನ್ನು ಜೊತೆಗೆ ಕರ್ಕೊಂಡೋಗುವಂಥ ದೊಡ್ಡ ಸಾಧ್ಯತೆಯನ್ನು ಅನನ್ಯ ಕಲಾಕೃತಿಯಾಗಿ ಇದು ನಿಂತಿದೆ. ಬಹುಶಃ ಅಂಥ ಕಲಾಕೃತಿಯನ್ನು ರಚನೆ ಮಾಡೋದಕ್ಕೆ ಸಾಹಿತ್ಯದ ಮಾತಿನ ತರ್ಕವನ್ನು ಮತ್ತು ಇಡೀ ಆಲೋಚನೆಯನ್ನೇ ಮೀರಬಹುದಾದಂಥ ಒಂದು ದೊಡ್ಡ ಅನನ್ಯವಾದಂಥ ಅನುಭವ ಆ ಶಿಲ್ಪಿಗಿತ್ತು. ಅರಿಷ್ಟ ನೇಮಿ ಅನ್ನುವಂಥ ಒಬ್ಬ ಶಿಲ್ಪಿ ಇವತ್ತಿಗೆ 1250 ವರ್ಷದ ನಂತರ ಇಲ್ಲಿ ನಿಂತು ನಾವು ನೆನಪು ಮಾಡ್ಕೋಬೇಕಿದ್ರೆ ಅವನ ಕಲಾಕೃತಿಯ ಜೀವಂತಿಗೆ ಆಗಿದೆ. ಬಹುಶಃ ಇವತ್ತು ನಾವು ಮೈಕೆಲ್ ಆಂಜಲೋ ಹೆಸರು ಕೇಳಿದ್ದೀವಿ, ಡಾವಿಂಚಿ ಹೆಸರು ಕೇಳಿದ್ದೀವಿ, ಪಿಕಾಸೋ ಹೆಸರುಗಳನ್ನು ಮತ್ತೆ ಮತ್ತೆ ನಾವು ಮಂತ್ರದ ಹಾಗೆ ಹೇಳ್ತಾ ಇದ್ದೀವಿ ಆಧುನಿಕ ಕಲಾವಿದರು. ಆದರೆ ಈ ಇಷ್ಟು ಜನ, ಅದರಲ್ಲೂ ಡಾವಿಂಚಿ ಯುರೋಪ್ ದೊಡ್ಡ ಕೇಂದ್ರದಲ್ಲಿ, ಕಲಾ ಕೇಂದ್ರದಲ್ಲಿರುವಂಥ ಅತ್ಯಂತ ಪ್ರಪಂಚದ ದೊಡ್ಡ ಕಲಾವಿದ ಅನ್ಸ್ಕೊಂಡಿರುವಂಥ ಡಾವಿಂಚಿ, ಮೈಕೆಲ್ ಆಂಜಲೋ ಇವರೆಲ್ಲರೂ ಹುಟ್ಟಿದ್ದು ನಮ್ಮ ಅರಿಷ್ಟನೇಮಿ ಕಲಾಕೃತಿ ರಚನೆ ಮಾಡಿದ 650 ವರ್ಷದ ನಂತರ ಮೈಕೆಲ್ ಆಂಜಲೋ ಮತ್ತು ಡಾವಿಂಚಿ ಹುಟ್ಟಿದ್ದು.
ಇದು ನಮ್ಮ ನೆನಪಲ್ಲಿರಬೇಕಾಗತ್ತೆ. ಬಹುಶಃ ಸಾವಿರಾರು ವರ್ಷಗಳ ಹಿಂದೆ ಇಷ್ಟು ದೊಡ್ಡ ಸಾಹಿತ್ಯದ ಅನುಸಂಧಾನ ಕಲೆಗೆ ಆಗಿತ್ತು. ಈವನ್ ಯುರೋಪ್ ದೇಶದಲ್ಲೂ ಕೂಡ ರಿಲ್ಕ್ ಅಂತ ಒಬ್ಬ ಕವಿ, ರೋಡಿನ್ ಅಂತ ಒಬ್ಬ ಕವಿ, ಇಲ್ಯಾ ರೆಪಿನ್ ಅನ್ನುವಂಥ ಕವಿ. ಇಲ್ಯಾ ರೆಪಿನ್ ಅಂತೂ ಟಾಲ್ಸ್ಟಾಯ್ ಜೊತೆಗೆ ಅವನು ಎಲ್ಲೆಲ್ಲಿ ಹೋಗಿದ್ದಾನೆ ಅವರೆಲ್ಲರ ಜೊತೆಗೆಲ್ಲ ಓಡಾಡಿ ಟಾಲ್ಸ್ಟಾಯಿಯನ್ನು ಮೀರಿಸುವಂಥ, ಟಾಲ್ಸ್ಟಾಯಿಯ ಕಾವ್ಯವನ್ನು ಮೀರಿಸುವಂಥ ದೊಡ್ಡ ಕಲಾಕೃತಿಗಳನ್ನು ರಚನೆ ಮಾಡುವಂಥ ಒಬ್ಬ ಮಹಾನ್ ಕಲಾವಿದ ಇಲ್ಯಾ ರೆಪಿನ್ ಅಂತ ರಷ್ಯನ್ ಕಲಾವಿದ. ಇಂಥ ಅನುಸಂಧಾನಗಳು ಕಾಲ ಕಾಲಕ್ಕೆ ಸಾವಿರಾರು ವರ್ಷಗಳಿಂದ ನಡೆದಿದೆ. ಆದರೆ ನಾವೇನು ಮಾಡಿದ್ದೀವಿ, ಇವತ್ತಿನ ಆಧುನಿಕ ಕಾಲದಲ್ಲಿ ಕೇವಲ ಕುಶಲಕರ್ಮಿಗಳಾಗಿ ಯಾರಿಗೋ ಯಾಕೋ ಅವರು ಹೇಳಿದ ಕೆಲಸವನ್ನು ಮಾಡೋಕ್ಕೆ ಸೀಮಿತವಾಗಿರುವಂಥ ಒಂದಷ್ಟು ಹಣ ಪಡೆಯೋದಕ್ಕೆ ಮಾತ್ರ ನಮ್ಮ ದೊಡ್ಡ ಈ ಅನನ್ಯವಾದಂಥ ಮಾಧ್ಯಮವನ್ನು ಕೇವಲ ಸಣ್ಣ ಕಾರಣಕ್ಕೆ ಬಳಸ್ಕೊತಾ ಇದ್ದೀವಿ. ಇದರ ಸಾಧ್ಯತೆಗಳು ಹೆಚ್ಚೆಚ್ಚು ಆಗಬೇಕು. ಅನುಸಂಧಾನವನ್ನು ಬಹುಶಃ ತೇಜಸ್ವಿಯವರು ಸಣ್ಣ ಪ್ರಮಾಣದಲ್ಲಿ ಅವರ ಆಸಕ್ತಿ ತೋರಿಸೋದಕ್ಕೆ ಇಷ್ಟ ಆಗಿದೆ ಅಂತಂದರೆ, ನಾವೆಲ್ಲರೂ ಮುಂದಿನ ತಲೆಮಾರು ಈ ಬೇರೆ ಕ್ಷೇತ್ರದ ಸಂಗೀತದ ಅನನ್ಯತೆಯನ್ನು, ಸಂಗೀತದ ಅಮೂರ್ತತೆಯನ್ನು, ಧ್ವನಿಯ ಅಮೂರ್ತತೆಯನ್ನು, ಧ್ವನಿಯ ವಿಸ್ತಾರವನ್ನು, ಸಾಹಿತ್ಯದ ದೊಡ್ಡ ಕ್ಯಾನ್ವಾಸನ್ನು ನಾವು ಸಾಹಿತ್ಯದಲ್ಲಿ ಕಲಾಕೃತಿಯಲ್ಲಿ ತರುವುದಾದರೆ ಅಂಥ ಒಂದು ದೊಡ್ಡ ಅನುಭವವನ್ನು ಇನ್ನೊಂದು ಕ್ಷೇತ್ರದ ಸಾಧಕರಿಗೆ ಇದು ಪರಿಚಯ ಮಾಡಿಸುವಂಥ ಒಂದು ಪ್ರಯೋಗ ಆಗಿದ್ದರೆ, ಇವತ್ತು ಸೃಜನಶೀಲ ಮನಸ್ಸು ಮತ್ತು ಸೃಜನಶೀಲ ಆಲೋಚನೆ ಸಮಾಜದ ಎಲ್ಲ ಸಿದ್ಧಾಂತಗಳನ್ನು ಮೀರಿ ಬೆಳೀತಿತ್ತು ಅಂತ ನನ್ನ ಭಾವನೆ. ಹಾಗಾಗಿ ಮುಂದಿನ ತಲೆಮಾರಿನ ಕಲಾವಿದರು ಇಂಥ ಅವಕಾಶಗಳನ್ನು ಅನುಸಂಧಾನ ಮಾಡುವಂಥ ಅವಕಾಶವನ್ನು ಅನುಸಂಧಾನ ಮಾಡಬೇಕಿದ್ರೆ ನಾವು ಇನ್ನೊಂದು ಕ್ಷೇತ್ರದ ಜೊತೆಗೆ ತೊಡ್ಕೋಬೇಕಾಗತ್ತೆ. ತೇಜಸ್ವಿಗಿದ್ದಂಥ ಸಣ್ಣ ಕುತೂಹಲವೂ ನಮಗೆ ಇನ್ನೊಂದು ಕ್ಷೇತ್ರದ ಬಗ್ಗೆ ಇಲ್ಲ ಅಂತಂದರೆ ನಾವು ಹೇಗೆ ಅನುಸಂಧಾನ ಮಾಡೋದು? ಹಾಗಾಗಿ ಕಲಾ ಸಾಹಿತ್ಯದ ವಿದ್ಯಾರ್ಥಿಗಳು ಯಾರಾದ್ರು ಇಲ್ಲಿದ್ದರೆ, ಕಾವ್ಯದ ವಿದ್ಯಾರ್ಥಿಗಳಿದ್ದರೆ ನಿಮಗೆ ತುಂಬ ಸಮೀಪವಾಗಿರುವಂಥ ಒಂದು ಮಾಧ್ಯಮ ಯಾವುದು ಅಂತಂದರೆ ದೃಶ್ಯಕಲೆ. ದೃಶ್ಯಕಲೆಗೆ ರೂಪಗಳು ಅನ್ನೋಂಥ ಶಬ್ದಗಳು ಮತ್ತೆ ಮತ್ತೆ ಬರುತ್ತೆ ಕಾವ್ಯದಲ್ಲಿ, ರೂಪಕಗಳು ಅಂತ ಬರುತ್ತೆ. ಆ ರೂಪಕಗಳನ್ನು ಶಬ್ದದ ಅರ್ಥವೇ ದೃಶ್ಯಕಲೆ. ಮೆಟಾಫರ್ ಅಂತ ಏನು ಕರಿತೀವಿ ನಾವು, ಅದನ್ನು ರೂಪಕವಾಗಿ ಹೇಳಿದ್ದಾರೆ ಕವಿ ಅಂತ ಹೇಳಿದ್ರೆ ಅಕ್ಷರದಲ್ಲಿ ನಿಮ್ಮನ್ನು ಒಂದು ಚಿತ್ರಣವನ್ನು ಕಟ್ಕೊಡುವಂಥ ಒಂದು ಪ್ರಯೋಗವನ್ನು ಅವನು ಮಾಡ್ತಾನೆ. ಆದರೆ ಓದಿ ಅಕ್ಷರವನ್ನು ಕಲ್ಪಿಸಿಕೊಳ್ಳೋದಕ್ಕೆ ಮುಂಚೆ ನಿಮಗೆ ಕಾಣ್ತಿರೋದನ್ನು ನೀವು ನೋಡಬೇಕಾಗತ್ತೆ. ಕಾಣುವುದರಲ್ಲಿ ಇರುವಂಥ ಕಾವ್ಯವನ್ನು ಓದಬೇಕಾಗತ್ತೆ, ಕಾಣುವುದನ್ನು ಓದಬೇಕಾಗತ್ತೆ, ನಾವು ಓದಿದ್ದನ್ನು ನಾವು ಕಾಣಬೇಕಾಗತ್ತೆ. ಎರಡರ ಅನುಸಂಧಾನ ಆದರೆ ಮಾತ್ರ ಕಾವ್ಯ ಮತ್ತು ದೃಶ್ಯಕಲೆ ಅಥವಾ ಸಂಗೀತ ಅಥವಾ ಬದುಕು ಈ ಮೂರು ಅರ್ಥ ಆಗುತ್ತೆ. ಇಲ್ಲದಿದ್ದರೆ ಏನಾಗುತ್ತೆ, ನಾವು ಕೇವಲ ಒಬ್ಬ ಅತ್ಯುತ್ತಮವಾದಂಥ ಕುಶಲಕರ್ಮಿಗಳಾಗಿ ಯಾರಿಗೋ ಯಾಕೋ ಕೆಲಸಕ್ಕೆ ಬರುವ ಒಂದಷ್ಟು ಹಣ ಸಂಪಾದನೆ ಮಾಡುವಂಥ ಒಂದು ಉದ್ಯೋಗವಾಗಿ ಕೆಲಸ ಮಾಡ್ತೀವಿ. ಹೀಗೆ ಹೇಗೆ IT company ಇದೆಯೋ ಹಾಗೆ IT ಕಂಪನಿಯವರಿಗೆ ಸುಮಾರು ಲಕ್ಷಾಂತರ ರೂಪಾಯಿ ದುಡ್ಡು ಬರುತ್ತೆ. ಆದರೆ ಸಾಂಸ್ಕೃತಿಕ ಜ್ಞಾನ ತುಂಬ ಕಡಿಮೆ.
ತುಂಬ ಕಡಿಮೆ ಅದು. ಅದೇ ನಾನು ಇಲ್ಲ ಅಂತ ಹೇಳ್ತಾ ಇಲ್ಲ, ಆರೋಪಿಸ್ತಾ ಇಲ್ಲ ನಾನು. ಆದರೆ ಅವರಿಗಿರುವಂಥ ಸಮಯದ ಬಾಹುಳ್ಯ ಮತ್ತು ಅವರ ಜಂಜಡದಲ್ಲಿ ಅವರು ಯಾವುದಕ್ಕೂ ಗಮನ ಕೊಡದೇ ಇರೋಷ್ಟರ ಮಟ್ಟಿಗೆ ಅವರ ಇಡೀ ಜೀವನವನ್ನು ಅದಕ್ಕೆ ತೊಡಗಿಸ್ಕೊಂಡಿರ್ತಾರೆ. ಹಾಗಾಗಿ ಅವರಿಗೆ ಲಕ್ಷ ಲಕ್ಷ ಹಣ ಬರುತ್ತೆ. ಸಂಸ್ಕೃತಿಯ ದೊಡ್ಡ ಸಾಧ್ಯತೆ ಏನು ಅಂತಂದರೆ, ಬದುಕನ್ನು ನೋಡುವುದಕ್ಕೆ ಬೇಕಾದಷ್ಟು ನಿಮ್ಮ ತಿಳುವಳಿಕೆ ಹೆಚ್ಚಿಸುತ್ತೆ. ಮತ್ತು ಕಡಿಮೆ ಸಂಪಾದನೆಯಲ್ಲಿ ಹೆಚ್ಚು ಶ್ರೀಮಂತವಾಗಿ ಬದುಕೋದು ಹೇಗೆ ಅನ್ನೋದನ್ನು ಈ ಸಂಸ್ಕೃತಿ ಕಲಿಸ್ಕೊಡುತ್ತೆ. ಸಂಸ್ಕೃತಿಯ ಸಣ್ಣ ಭಾಗವಾಗಿ ಇವತ್ತು ಆಧುನಿಕ ಕಲಾಕ್ಷೇತ್ರದಲ್ಲಿ ನಾವಿದ್ದೇವೆ. ದೃಶ್ಯಕಲೆ ತುಂಬ ದೊಡ್ಡ, ಅತ್ಯಂತ ದೊಡ್ಡ ಭಾಗ ಮತ್ತು ಸಾಹಿತ್ಯದ ಅಕ್ಷರದ ತಾಯಿ ಅದು. ನೋಡುವ ಪ್ರಜ್ಞೆಯನ್ನು ಬೆಳೆಸಿದಂಥ ದೊಡ್ಡ ಅನನ್ಯವಾದಂಥ ಈ ಮಾಧ್ಯಮವನ್ನು ನಾವು ಕೇವಲ ಒಂದಷ್ಟು ಹತ್ತಾರು ನಿಮಿಷದಲ್ಲಿ ನಿಮಗೆ ಹೇಳೋದು ಕಷ್ಟ ಆಗುತ್ತೆ. ಆದರೂ ವೇದಿಕೆ ಕರೆದಿದ್ದಾರೆ, ಈ ಅವಕಾಶವನ್ನು ನಿಮ್ಮ ಜೊತೆಗೆ ಒಂದಷ್ಟು ಕ್ಷಣಗಳು ಹಂಚ್ಕೊಳ್ಳೋಕ್ಕೆ ಪ್ರಯತ್ನ ಮಾಡಿದ್ದೇನೆ. ಮತ್ತು ಸಾಧ್ಯವಾದರೆ ನೀವೆಲ್ಲರೂ ಕಲಾಕೃತಿಗಳನ್ನು ನೋಡುವಂಥ ಪ್ರಯತ್ನ ಮಾಡಿ, ಕಲಾ ಗ್ಯಾಲರಿಗಳಿಗೆ ಹೋಗಿ, ಸಂತೆಗಳಿಗೆ ಹೋಗಿ, ಜಾತ್ರೆಗಳಿಗೆ ಹೋಗಿ, ಮತ್ತು ನದಿ, ಕಾಡು, ಮೇಡು, ಸಣ್ಣ ಸಣ್ಣ ಪ್ರಾಣಿ ಕೀಟಗಳನ್ನು ನೋಡುವಂಥ ಅಭ್ಯಾಸ ಮಾಡಿ. ನೋಡದೇ ಇದ್ದರೆ ಏನೂ ಸಿಗೋದಿಲ್ಲ, ಏನೂ ಅರ್ಥ ಆಗೋದಿಲ್ಲ, ಏನು ತಿಳುವಳಿಕೆ ಬರೋದಿಲ್ಲ. ನೀವು ಕೇವಲ ಕುಶಲಕರ್ಮಿಗಳು ಮತ್ತು ಕೂಲಿಕಾರರಾಗಿ ಜೀವನವನ್ನು ಮುಗಿಸ್ತೀರಿ. ಹಾಗಾಗಿ ದೃಶ್ಯಕಲೆಯ ಅನನ್ಯತೆಯನ್ನು ನಿಮಗೆ ತಿಳಿಬೇಕಾದ್ರೆ, ನಿಮ್ಮ ಕುಟುಂಬವನ್ನು ಅರ್ಥ ಮಾಡ್ಕೋಬೇಕಾದ್ರೆ, ನಿಮ್ಮ ಮಕ್ಕಳನ್ನು ಅರ್ಥ ಮಾಡ್ಕೋಬೇಕಾದ್ರೆ, ನಿಮ್ಮ ಹೆತ್ತವ್ರನ್ನ ಅರ್ಥ ಮಾಡ್ಕೋಬೇಕಾದ್ರೆ ನೋಟ ಬಹಳ ಮುಖ್ಯ. ಸಂವೇದನಾಶೀಲ ನೋಟವನ್ನು ಬೆಳೆಸೋದು ದೃಶ್ಯಕಲೆ. ಹಾಗಾಗಿ ನಾನೊಬ್ಬ ಕಲಾವಿದನಾಗಿ 4 ದಶಕ ಇದರ ಅನುಭವವನ್ನು ಪಡೆದಿರೋದನ್ನು ಕೇವಲ ಒಂದೆರಡು ನಿಮಿಷ ನಿಮ್ಮ ಜೊತೆ ಮಾತಾಡಿಕೊಂಡಿದ್ದೀನಿ. ಹಾಗಾಗಿ ಕೇಳಿದ ಎಲ್ಲರಿಗೂ ನನ್ನ ಧನ್ಯವಾದ ಹೇಳಿ ನಾನು ಮಾತು ಮುಗಿಸ್ತೇನೆ.